ಪ್ರೈಸ್ ಲಾರ್ಡ್ ಎಲ್ಲರಿಗೂ. ನೇರವಾಗಿ ಒಂದು ವಾಕ್ಯವನ್ನು ಓದಿ ನಾವು ಧ್ಯಾನಿಸಿ ಪ್ರಾರ್ಥಿಸೋಣ. ಎರಡನೇ ಪೂರ್ವಕಾಲ ವೃತ್ತಾಂತ ಏಳನೇ ಅಧ್ಯಾಯದ ಹದಿನಾಲ್ಕನೇ ವಾಕ್ಯ. ನನ್ನವರೆಂದು ಹೆಸರುಗೊಂಡ ನನ್ನ ಪ್ರಜೆಗಳು ತಮ್ಮನ್ನು ತಗ್ಗಿಸಿಕೊಂಡು ತಮ್ಮ ಕೆಟ್ಟ ನಡತೆಯನ್ನು ಬಿಟ್ಟು ತಿರುಗಿಕೊಂಡು ನನ್ನನ್ನು ಪ್ರಾರ್ಥಿಸಿ ನನ್ನ ದರ್ಶನವನ್ನು ಬಯಸುವುದಾದರೆ ನಾನು ಪರಲೋಕದಿಂದ ಲಾಲಿಸಿ ಅವರ ಪಾಪಗಳನ್ನು ಕ್ಷಮಿಸಿ ಅವರ ದೇಶದಲ್ಲಿ ಆರೋಗ್ಯವನ್ನು ದಯಪಾಲಿಸುವೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವರ ಮಕ್ಕಳೇ, ಇಲ್ಲಿ ದೇವರ ವಾಕ್ಯದಲ್ಲಿ ನಾವು ಕಾಣ್ತಾ ಇದ್ದೇವೆ. ಈ ಒಂದು ವಾಕ್ಯ ಭಾಗವನ್ನ ಅರಸನಾದಂಥ ಸೊಲೊಮೋನನು ಆತನು ಯೆರೂಸಲೇಮಿನ ಆ ದೇವಾಲಯವನ್ನು ಪ್ರತಿಷ್ಠೆ ಮಾಡುವ ಸಮಯದಲ್ಲಿ ಆತನು ದೇವರ ಸಮ್ಮುಖದಲ್ಲಿ ಪ್ರಾರ್ಥಿಸುವುದನ್ನು ನಾವಿದರಲ್ಲಿ ಕಾಣ್ತಾ ಇದ್ದೇವೆ. ಹೀಗೆ ಆತನು ಆ ಆಲಯವನ್ನ ದೇವರಿಗಾಗಿ ಪ್ರತಿಷ್ಠಿಸಿ ಪ್ರಾರ್ಥಿಸ್ತಾ ಬರುವಾಗ ಆತನು ಇಲ್ಲಿ ಈ ವಾಕ್ಯವನ್ನು ಬರೆಯುವುದನ್ನು ನಾವು ಕಾಣ್ತೇವೆ. ಆದರೆ ಇದರಲ್ಲಿ ಪರಿಶುದ್ಧಾತ್ಮನ ಒಂದು ಕಾರ್ಯವನ್ನ ನಾವು ಕಾಣ್ತೇವೆ. ಏನಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ತನ್ನ ಜೀವಿತದಲ್ಲಿ ಆತನ ಪ್ರಾರ್ಥನೆಗೆ ಉತ್ತರವನ್ನ ಕಂಡುಕೊಳ್ಳಬೇಕಾದ್ರೆ ದೇವರು ಏನ್ ಬಯಸ್ತಾರೆ ಅನ್ನೋದನ್ನ ನಾವಿಲ್ಲಿ ಈ ವಾಕ್ಯದಲ್ಲಿ ನಾವು ಕಾಣುವರಾಗಿದ್ದೇವೆ. ಹಾಗಾದ್ರೆ ಇಂದು ಎಷ್ಟೋ ಜನರ ಜೀವಿತಗಳಲ್ಲಿ ನಾವು ನೋಡುವಾಗ ಪ್ರಾರ್ಥನೆ ಮಾಡಿದರೂ ಕೂಡ ಉತ್ತರವಿಲ್ಲದಂತ ಸ್ಥಿತಿ. ಅನೇಕರು ಉಪವಾಸ ಮಾಡ್ತಾರೆ, ಅನೇಕರು ಕಾಣಿಕೆಗಳನ್ನ ಸಲ್ಲಿಸ್ತಾರೆ, ಅನೇಕರು ಇತರರಿಗೆ ಸೇವೆ ಮಾಡುವವರಾಗಿರ್ತಾರೆ, ಆದ್ರೂ ಅವರ ಪ್ರಾರ್ಥನೆಗೆ ಉತ್ತರ ಬರ್ತಾ ಇಲ್ಲ. ಇವತ್ತು ಅದೇ ರೀತಿಯಲ್ಲಿ ಭೂಮಿ ಅನೇಕರು ವ್ಯವಸಾಯ ಮಾಡ್ಲಿಕ್ಕೆ ಕಾಯ್ತಾ ಇದ್ದಾರೆ. ಸಮಯಕ್ಕೆ ಸರಿಯಾಗಿ ಭೂಮಿಗೆ ಏನಾಗ್ತಾ ಇಲ್ಲ, ಆಕಾಶ ಮಳೆಗರಿತಾ ಇಲ್ಲ, ಭೂಮಿ ಬೆಳೀತಾ ಇಲ್ಲ. ಹಾಗಾದ್ರೆ ಇದಕ್ಕೆಲ್ಲ ಕಾರಣ ಏನು? ಇವತ್ತು ನಮ್ಮ ದೇಶವನ್ನು ಗಮನಿಸುವಾಗಲೂ ಕೂಡ ಎಷ್ಟೋ ಜನರು ಸಮಾಧಾನವಿಲ್ಲದ ಸ್ಥಿತಿಯನ್ನ, ನೆಮ್ಮದಿ ಇಲ್ಲದಂತ ಜೀವನವನ್ನ ಕಳೆಯುವುದನ್ನ ನಾವು ಕಾಣ್ತಾ ಇದ್ದೇವೆ. ಹಾಗಾದ್ರೆ ಇದಕ್ಕೆಲ್ಲ ಕಾರಣ ಏನೆಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡೋದಾದ್ರೆ, ದೇವರ ವಾಕ್ಯ ಹೇಳ್ತದೆ ಇಲ್ಲೇನಂದ್ರೆ, ನನ್ನವರೆಂದು ಹೆಸರುಗೊಂಡ ನನ್ನ ಪ್ರಜೆಗಳು ತಮ್ಮನ್ನ ತಗ್ಗಿಸಿಕೊಂಡು ತಮ್ಮ ಕೆಟ್ಟ ನಡತೆಯನ್ನು ಬಿಟ್ಟು ತಿರುಗಿಕೊಂಡು ನನ್ನನ್ನು ಪ್ರಾರ್ಥಿಸಿ ನನ್ನ ದರ್ಶನವನ್ನು ಬಯಸುವುದಾದರೆ ನಾನು ಪರಲೋಕದಿಂದ ಲಾಲಿಸಿ ಅವರ ಪಾಪಗಳನ್ನು ಕ್ಷಮಿಸಿ ಅವರ ದೇಶದಲ್ಲಿ ಆರೋಗ್ಯವನ್ನು ದಯಪಾಲಿಸುವೆ. ದೇವರು ಆಶೀರ್ವಾದ ಮಾಡಲಿಕ್ಕೆ ದೇವರು ರೆಡಿ ಇದ್ದಾರೆ. ದೇವರು ಆಶೀರ್ವಾದಗಳನ್ನು ಕೊಡ್ಲಿಕ್ಕೆ ಆತನು ಸಿದ್ಧನಾಗಿದ್ದಾನೆ. ಹಾಗಾದ್ರೆ ಇದಕ್ಕೆ ಅಡ್ಡಿ ಏನಂತ ಹೇಳಿದ್ರೆ, ನಾವು ಇನ್ನೊಂದು ವಾಕ್ಯ ಭಾಗದಲ್ಲಿ ನೋಡ್ತೇವೆ. ಯೆಶಾಯ ಐವತ್ತೊಂಬತ್ತನೇ ಅಧ್ಯಾಯದ ಮೊದಲನೇ ವಾಕ್ಯ ಹೇಳ್ತದೆ, ಇಗೋ ಯೆಹೋವನ ಹಸ್ತವು ರಕ್ಷಿಸಲಾರದಂತೆ ಮೋಟುಗೈಯಲ್ಲ.
ಆತನ ಕಿವಿಯು ಕೇಳಲಾರದಂತೆ ಕಿವುಡಲ್ಲ. ಇಗೋ, ನಿಮ್ಮ ಅಪರಾಧಗಳೇ, ನಿಮ್ಮ ಪಾಪಗಳೇ ಆತನ ಮುಖಕ್ಕೆ ಅಡ್ಡವಾಗಿವೆ ಎಂಬುದಾಗಿ ದೇವರ ವಾಕ್ಯ. ಇಗೋ, ನಮ್ಮ ಸಭೆಗಳು ಕೂಡ ಆಶೀರ್ವಾದವಾಗಿ ಬೆಳೆಯದೇ ಇರೋದಕ್ಕೆ ಕಾರಣ, ಇಗೋ ಒಂದೊಂದು ಕುಟುಂಬಗಳು ಕೂಡ ಆಶೀರ್ವಾದವುಳ್ಳಂತ, ಸಮಾಧಾನವುಳ್ಳಂತ, ಆರೋಗ್ಯವುಳ್ಳಂತ ಜೀವನವನ್ನ ಅನುಭವಿಸದೇ ಇರೋದಕ್ಕೆ ಕಾರಣ ಏನಂತ ಹೇಳಿದ್ರೆ, ವಾಕ್ಯದಲ್ಲಿ ಸ್ಪಷ್ಟವಾಗಿ ಕಾಣ್ತೇವೆ, ಅದು ನಮ್ಮ ಪಾಪಗಳೇ. ಆಕಾಶವು ತಕ್ಕ ಸಮಯದಲ್ಲಿ ಮಳೆ ಸುರಿಯದ ಹಾಗೆ, ಭೂಮಿಯು ಬೆಳೆಯದ ಹಾಗೆ ಇರಲಿಕ್ಕೆ ಒಂದೇ ಒಂದು ಕಾರಣ, ಅದು ಮನುಷ್ಯರಾದ ನಾನು ನೀವು ಮಾಡಿದಂಥ ಪಾಪಗಳು. ಹಾಗಾದ್ರೆ ಅದಕ್ಕೆ ಪರಿಹಾರ ಏನು? ಅದನ್ನೇ ಇಲ್ಲಿ ಎರಡನೇ ಪೂರ್ವಕಾಲ ವೃತ್ತಾಂತ ಏಳು ಹದಿನಾಲ್ಕರಲ್ಲಿ ಹೇಳ್ತದೆ, ನನ್ನವರೆಂದು ಹೆಸರುಗೊಂಡ ನನ್ನ ಪ್ರಜೆಗಳು ಅಂತ ದೇವರು ಹೇಳ್ತಾರೆ. ಹಾಗಾದ್ರೆ ಏನಾಗಬೇಕು? ದೇವರ ಮಕ್ಕಳಾಗಿರುವಂಥವರು, ದೇವ ಜನರಾಗಿರ್ತಕ್ಕಂಥವರು ಏನಾಗ್ಬೇಕಂತೆ? ಅಲ್ಲಿ ವಾಕ್ಯ ಹೇಳ್ತದೆ, ನನ್ನವರೆಂದು ಹೆಸರುಗೊಂಡ ನನ್ನ ಪ್ರಜೆಗಳು ತಮ್ಮನ್ನ ತಗ್ಗಿಸಿಕೊಳ್ಳಬೇಕು. ಹಾಗಾದ್ರೆ ನಾವು ಉಪವಾಸ ಮಾಡುವುದು ಯಾರಿಗಾಗಿ? ವಿಜ್ಞಾಪನೆಗಳನ್ನು ಸಲ್ಲಿಸ್ತಾ ಇರುವುದು ಯಾರಿಗಾಗಿ? ನಮಗಾಗಿನೇ. ಹಾಗಾದ್ರೆ ನಾವು ಮೊದಲು ನಮ್ಮನ್ನ ನಾವು ಏನ್ ಮಾಡ್ಬೇಕಂತೆ? ತಗ್ಗಿಸಿಕೊಳ್ಬೇಕಂತ ದೇವರ ವಾಕ್ಯ ಹೇಳ್ತದೆ. ನಮ್ಮನ್ನ ತಗ್ಗಿಸಿಕೊಳ್ಬೇಕು. ನಾವು ಆತನ ಮಕ್ಕಳಾಗಿದ್ದೇವೆ, ನಮ್ಮನ್ನ ನಾವು ತಗ್ಗಿಸಿಕೊಂಡು ಆತನ ಮುಂದೆ ನಾವು ಬರ್ಬೇಕಂತ ಹೇಳುತ್ತೆ. ಅಲ್ಲಿ ವಾಕ್ಯ ಅದನ್ನ ಹೇಳ್ತದೆ, ತಮ್ಮ ಕೆಟ್ಟ ನಡತೆಯನ್ನ ಬಿಟ್ಟು. ಇವತ್ತು ದೇವರ ವಾಕ್ಯದಲ್ಲಿ ನಾವು ಕೇಳಿಸಿಕೊಳ್ಳುವ ಹಾಗೆ ನಮ್ಮ ಕೆಟ್ಟ ನಡತೆಯನ್ನ ನಾವು ಬಿಡಬೇಕು. ಹಾಗಾದ್ರೆ ನಾವು ಏನ್ ಕೆಟ್ಟದನ್ನು ಮಾಡಿದ್ದೇವೆ ಅದು ನಮಗೆ ಗೊತ್ತದೆ. ಒಬ್ಬರು ಮಾತಿನಲ್ಲಿ ತಪ್ಪಿರ್ಬೋದು, ಒಬ್ಬರು ಕಣ್ಣಿನ ನೋಟದಲ್ಲಿ ತಪ್ಪಿರ್ಬೋದು, ಯೋಚನೆಯಲ್ಲಿ ತಪ್ಪಿರ್ಬೋದು, ನಮ್ಮ ನಡವಳಿಕೆಗಳಲ್ಲಿ ನಾವು ತಪ್ಪಿರ್ಬೋದು. ಚಿಕ್ಕ ಪಾಪವೋ ದೊಡ್ಡ ಪಾಪವೋ ಯಾವುದಾದ್ರೂ ಪಾಪ ತಾನೆ. ಅದಕ್ಕೆ ಜ್ಞಾನೋಕ್ತಿಯಲ್ಲಿ ಒಂದು ವಾಕ್ಯ ಹೇಳ್ತದೆ, ದೋಷಗಳನ್ನು ಮುಚ್ಚಿಕೊಳ್ಳುವವನಿಗೆ ಶುಭವಾಗದು. ಇವತ್ತು ಮನುಷ್ಯರ ಮುಂದೆ ನಾವು ಒಳ್ಳೆಯವರಂತೆ ನಾವು ನಟಿಸ್ತಾ ಇರ್ಬೋದು, ತೋರಿಸ್ತಾ ಇರ್ಬೋದು, ಆದ್ರೆ ದೇವರ ಮುಂದೆ ನಾವು ನಟಿಸ್ಲಿಕ್ಕೆ ಸಾಧ್ಯನಾ? ಆದ್ರೆ ದೇವರ ವಾಕ್ಯ ಹೇಳ್ತದೆ, ಅವುಗಳನ್ನು ಒಪ್ಪಿಕೊಂಡು ಬಿಟ್ಟು ಬಿಡುವವನಿಗೆ ದೇವರ ಕರುಣೆ ದೊರೆಯುವುದೆಂಬುದಾಗಿ. ಹಾಗಾದ್ರೆ ದೇವರಿಂದ ನಮಗೆ ಕರುಣೆ ಉಂಟಾಗಬೇಕಾದ್ರೆ ನಾವು ನಮ್ಮ ಪಾಪಗಳನ್ನ, ದೋಷಗಳನ್ನ ಒಪ್ಪಿಕೊಂಡು ಬಿಟ್ಟು ಬಿಡಬೇಕು. ಅದನ್ನೇ ನಾವು ಇಲ್ಲಿ ಕೂಡ ಕಾಣ್ತಾ ಇದ್ದೇವೆ. ನನ್ನ ಪ್ರಜೆಗಳು ತಮ್ಮನ್ನು ತಗ್ಗಿಸಿಕೊಂಡು ತಮ್ಮ ಕೆಟ್ಟ ನಡತೆಯನ್ನ ಬಿಟ್ಟು ಏನ್ ಮಾಡ್ಬೇಕಂತೆ? ತಿರುಗಿಕೊಳ್ಬೇಕು. ಅದರಲ್ಲಿನೇ ನಿಂತ್ಕೊಳ್ಬಾರ್ದು. ಸಭೆಗೆ ಬಂದಾಗ ಮಾತ್ರ ಒಳ್ಳೆಯವರಾಗಿ, ಅಥವಾ ಪಾಪವನ್ನು ಬಿಟ್ಟಿದ್ದೇನೆ, ಕುಡಿಯೋದನ್ನು ಬಿಟ್ಟಿದ್ದೇನೆ, ಕೆಟ್ಟದನ್ನು ತಿನ್ನೋದನ್ನು ಬಿಟ್ಟಿದ್ದೇನೆ ಅಂತ ಒಳಗಡೆ ಸಭೆಗೆ ಬಂದಾಗ ಮಾತ್ರ ಅಲ್ಲ, ನಾವು ಅದನ್ನ ಬಿಟ್ಟು ತಿರುಗಿಕೊಳ್ಬೇಕಂತ ಹೇಳ್ತದ. ಅಂದ್ರೆ ಆ ಕೆಟ್ಟತನಕ್ಕೆ ಬೆನ್ನು ಮಾಡಿ ದೇವರ ಕಡೆಗೆ ಮುಖ ಮಾಡಿ ನಾವು ಬರ್ಬೇಕು.
ಮಾತ್ರವಲ್ಲ, ಅಲ್ಲಿ ಮುಂದೆ ನಾವು ಕಾಣ್ತೇವೆ ಏನಂತ ಹೇಳಿದ್ರೆ, ಆಗ ನಾವು ದೇವರಲ್ಲಿ ಪ್ರಾರ್ಥಿಸ್ಬೇಕು. ನಾವು ಇದನ್ನೆಲ್ಲ ಮಾಡುವುದನ್ನ ಮಾಡದೆ ನಾವು ಬರೀ ಪ್ರಾರ್ಥನೆ ಮಾಡ್ತಾ ಇರೋದ್ರಿಂದ ಈ ನಮ್ಮ ಪಾಪಗಳೇ ದೇವರ ಮುಖಕ್ಕೆ ಅಡ್ಡವಾಗಿ ನಮ್ಮ ಪ್ರಾರ್ಥನೆ ದೇವರು ಕೇಳದ ಹಾಗೆ ನಮ್ಮ ಪಾಪಗಳೇ ಅಡ್ಡಿಯಾಗಿ. ಹಾಗಾಗಿ ನಾವು ನಾವು ದೇವರ ಮಕ್ಕಳಾಗಿ ನಾವು ಆತನ ಕಡೆಗೆ ನಮ್ಮನ್ನು ತಗ್ಗಿಸಿಕೊಂಡು ನಮ್ಮೆಲ್ಲ ಕೆಟ್ಟದ್ದನ್ನ ಬಿಟ್ಟು ನಾವು ಆತನ ಬಳಿಗೆ ಬಂದು ಏನ್ ಮಾಡ್ಬೇಕಂತೆ? ಆತನನ್ನ ಪ್ರಾರ್ಥಿಸ್ಬೇಕು, ಆತನಲ್ಲಿ ಪ್ರಾರ್ಥಿಸ್ಬೇಕು. ಮಾತ್ರವಲ್ಲ, ನನ್ನ ದರ್ಶನವನ್ನ ಬಯಸೋದ, ಬರೀ ಪ್ರಾರ್ಥನೆ ಮಾಡ್ತಾನೇ ಸುಮ್ಮನೆ ಇರೋದಲ್ಲ, ದೇವರ ಪ್ರಸನ್ನತೆ, ದೇವರ ಸ್ವರ ಕೇಳುವುದಕ್ಕೆ, ದೇವರ ಚಿತ್ತವನ್ನು ನಾವು ಅನುಸರಿಸುವುದಕ್ಕೆ ನಮ್ಮನ್ನು ನಾವು ಬಿಟ್ಟು ಕೊಡಬೇಕು. ಅಲ್ಲಿ ಅದನ್ನೇ ಹೇಳ್ತದೆ, ನನ್ನ ದರ್ಶನವನ್ನು ಬಯಸುವುದಾದ್ರೆ ಆಗ ದೇವರು ಏನ್ ಮಾಡ್ತಾರಂತೆ, ನಾನು ಪರಲೋಕದಿಂದ ಲಾಲಿಸಿ ಅವರ ಪಾಪಗಳನ್ನು ಕ್ಷಮಿಸಿ ಅವರ ದೇಶದಲ್ಲಿ ಆರೋಗ್ಯವನ್ನು ದಯಪಾಲಿಸುವ. ಪ್ರಿಯ ದೇವರ ಮಕ್ಕಳೇ, ನಾವು ಹಾಗೆ ನಮ್ಮ ತಪ್ಪುಗಳಿಂದ ಮನ ತಿರುಗಿ ನಾವು ದೇವರ ಬಳಿಗೆ ತಿರುಗಿಕೊಂಡು ನಾವು ಪ್ರಾರ್ಥಿಸಿ ದೇವರ ದರ್ಶನವನ್ನು ನಾವು ಬಯಸೋದಾದ್ರೆ ಆಗ ನಮ್ಮ ಪ್ರಾರ್ಥನೆಗಳನ್ನು ದೇವರು ಕೇಳ್ತಾರೆ. ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ಸಭೆಗಳಲ್ಲಿ, ನಮ್ಮ ಕುಟುಂಬಗಳಲ್ಲಿ ದೇವರು ಆರೋಗ್ಯವನ್ನು ಕೊಡ್ತಾರೆ. ಅದು ಶಾರೀರಿಕ ಇರ್ಬೋದು, ಆತ್ಮಿಕ ಇರ್ಬೋದು, ಆರ್ಥಿಕವಾಗಿ ಇರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಸಾಮಾಜಿಕವಾಗಿ ಇರ್ಬೋದು, ಎಲ್ಲ ವಿಧವಾದ ಆರೋಗ್ಯ ಅಂದ್ರೆ ಆಶೀರ್ವಾದ ಆ ಎಲ್ಲದರಲ್ಲಿ ನಾವು ಹೊಂದ್ಕೊಳ್ಳೋ ಹಾಗೆ ಕರ್ತನು ಸಹಾಯ ಮಾಡ್ತಾನೆ. ಅಂತ ಆಶೀರ್ವಾದ ನನಗೂ ನಿನಗೂ ಉಂಟಾಗ್ಬೇಕಾದ್ರೆ ನಾವು ಕರ್ತನ ಕಡೆಗೆ ತಿರುಗಿಕೊಂಡು ಬರೋಣ, ನಮ್ಮ ಪಾಪಗಳನ್ನು ಬಿಟ್ಟು ಬಿಡೋಣ, ನಾವು ದೇವರಿಗೆ ವಿಧೇಯರಾಗಿ ನಮ್ಮನ್ನು ತಗ್ಗಿಸಿಕೊಂಡು ಆತನ ದರ್ಶನವನ್ನು ಬಯಸಿ ಆತನಲ್ಲಿ ಪ್ರಾರ್ಥಿಸೋದಾದರೆ ಆತನ ಪ್ರಾರ್ಥನೆ ಕೇಳಿ ಖಂಡಿತ ನಮ್ಮನ್ನು ಆಶೀರ್ವದಿಸ್ತಾರೆ. ದೇವರ ಈ ವಾಕ್ಯಗಳ ಮೂಲಕ ನಮ್ಮೆಲ್ಲರನ್ನ ಆಶೀರ್ವದಿಸಲಿ. ಆಮೇನ್. ಪ್ರಾರ್ಥನೆ ಮಾಡೋಣ. ಮಹಾಪರಿಶುದ್ಧನು ನೀತಿವಂತನೂ ಆಗಿರುವ ನಮ್ಮ ಪರಲೋಕದ ತಂದೆಯಾದ ದೇವರೇ, ಈಗೋ ಕರ್ತನೆ, ಯಾವೆಲ್ಲ ವಿಷಯಗಳಲ್ಲಿ ಅಪ್ಪ ನಾವು ಸೋತು ಹೋಗಿದ್ದೇವೆ, ಕುಗ್ಗಿ ಹೋಗಿದ್ದೇವೆ, ತಪ್ಪಿ ಹೋಗಿದ್ದೇವೆ, ನೀನು ಬಲ್ಲಾತನಾಗಿ ಈಗೋ ನನ್ನೊಂದಿಗೆ ಪ್ರಾರ್ಥಿಸ್ತಾ ಇರುವಂತ ಎಲ್ಲಾ ಪ್ರಿಯರ ಮೇಲೆ ನಿನ್ನ ಕೃಪೆ ಇಳಿದು ಬರಲಿ. ಪವಿತ್ರಾತ್ಮನೇ ನಿನ್ನ ಸಹಾಯ, ನಿಮ್ಮ ಸಾನ್ನಿಧ್ಯ ಕಾರ್ಯ ಮಾಡಲಿ ಅಂತ ನಾವು ಬೇಡ್ತೇವೆ. ಅದ್ಭುತ ಮಾಡು, ಆಶೀರ್ವದಿಸು. ನಿಮ್ಮ ಪರಲೋಕದ ಸಮಾಧಾನ, ಶಾಂತಿ, ಪ್ರೀತಿ ಒಬ್ಬೊಬ್ಬರಲ್ಲಿ ನೆಲೆಗೊಂಡು ನಿನ್ನ ದಯೆಗೆ ಪಾತ್ರರಾಗುವಂತೆ ಕೃಪೆ ಮಾಡು ತಂದೆಯೇ. ನೀನೇ ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಎಲ್ಲ ಘನವು ಮಾನವ ಮಹಿಮೆಯು ನಿನಗುಂಟ ಯೇಸುವಿನ ನಾಮದಲ್ಲಿ. Praise the Lord. ದೇವರು ನಿಮ್ಮನ್ನು ಆಶೀರ್ವದಿಸಲಿ.